ಎರಡು ಸಾವಿರದ ಹದಿಮೂರು ಮಾರ್ಚ್ ಇಪ್ಪತ್ನಾಲ್ಕು ಅವತ್ತು kannada reality ಶೋಗಳಲ್ಲಿ ಒಂದು ದೊಡ್ಡದಾದಂತಹ ಬದಲಾವಣೆ ಆಯಿತು. ಈ ಡೇಟ್ ಅನ್ನ ಸರಿಯಾಗಿ ನೆನಪಿಟ್ಕೊಳ್ಳಿ, ಎರಡು ಸಾವಿರದ ಹದಿಮೂರು ಮಾರ್ಚ್ ಇಪ್ಪತ್ನಾಲ್ಕು. ಸ್ನೇಹಿತರೆ, ಅವತ್ತು ಮೊದಲ ಬಾರಿಗೆ ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ ಪ್ರಾರಂಭವಾಯಿತು. ಅಲ್ಲಿಯವರೆಗೂ ನಮ್ಮ ಕನ್ನಡದ ಜನತೆ ಒಂದು ರಿಯಾಲಿಟಿ ಶೋನ ಈಗೂ ಸಹಿತ ಮಾಡಬಹುದು ಅಂತ ಯಾರೂ ಸಹಿತ ಊಹಿಸಿಕೊಂಡಿರೋದಿಲ್ಲ. ಅವಾಗಾಗ್ಲೇ ಹಿಂದಿಯಲ್ಲಿ ಆಗಿರಬಹುದು, ಇನ್ನೂ ಅನೇಕ ಭಾಷೆಗಳಲ್ಲಾಗಿರಬಹುದು ಬಿಗ್ ಬಾಸ್ ಪ್ರಾರಂಭವಾಗಿತ್ತು. ಆದರೆ ಕನ್ನಡದಲ್ಲಿ ಅದೇ ಮೊದಲ ಬಾರಿಗೆ ಪ್ರಾರಂಭವಾಗಿತ್ತು. ಕೆಲವೊಂದಿಷ್ಟು ಜನ ಹಿಂದಿಯಲ್ಲಿ ಮತ್ತು ಹಲವಾರು ಭಾಷೆಗಳಲ್ಲಿ ಬಿಗ್ ಬಾಸ್ ಅನ್ನ ನೋಡಿದ್ದರೂ ಸಹಿತ ನಮ್ಮಲ್ಲಿ ಸಾಕಷ್ಟು ಜನ ಅದನ್ನ ನೋಡದೇ ಇರೋರಿದ್ರು. ಬಿಗ್ ಬಾಸ್ ನ ಮೊದಲ ಸೀಸನ್ ಪ್ರಾರಂಭವಾಯಿತು. ದೊಡ್ಡ ದೊಡ್ಡ ವ್ಯಕ್ತಿಗಳು ಅಲ್ಲಿಗೆ ಬಂದರು. ನೀವು ಟಿವಿಯಲ್ಲಿ ನೋಡುತ್ತಿದ್ದಂತಹ ಆಕ್ಟರ್ಸ್ ಗಳು ಅಲ್ಲಿ ಸ್ಪರ್ಧಿಗಳಾಗಿ ಆಟ ಆಡಲು ಶುರು ಮಾಡಿದರು. ಬಿಗ್ ಬಾಸ್ ನಲ್ಲಿ ಮನೋರಂಜನೆ ಇತ್ತು, ಕಾಮಿಡಿ ಇತ್ತು, ಅದ್ಭುತವಾದಂತಹ ಆಟಗಾರರು ಇದ್ರು. ಬಿಗ್ ಬಾಸ್ ಅನ್ನ ನಿರೂಪಣೆ ಮಾಡುತ್ತಿದ್ದಂತಹ ಕಿಚ್ಚ ಸುದೀಪ್ ಸರ್ ಅವರ ಅಭಿಮಾನಿ ಬಳಗವೂ ಸಹಿತ ಅಷ್ಟೇ ದೊಡ್ಡದಾಗಿತ್ತು. ಸ್ನೇಹಿತರೆ, ಇಷ್ಟೆಲ್ಲ ಇರಬೇಕಾದ್ರೆ ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ ಹಿಟ್ ಆಗೋದ್ರಲ್ಲಿ ಎರಡು ಮಾತಿದ್ದಿಲ್ಲ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಅಂದರೆ ಈ ಹನ್ನೆರಡನೇ ಸೀಸನ್ ವರೆಗೂ ಸಹಿತ ಬಿಗ್ ಬಾಸ್ ಎಲ್ಲಿಯೂ ಸಹಿತ ಜನಗಳ ನಿರೀಕ್ಷೆಯನ್ನ ಹಾಳು ಮಾಡಿಕೊಂಡಿಲ್ಲ. ಪ್ರತಿ ವರ್ಷವೂ ಸಹಿತ ಉತ್ತಮವಾದಂತಹ ಕಂಟೆಂಟ್ ಗಳನ್ನ ಕೊಡುತ್ತಾ ವಿಭಿನ್ನ ರೀತಿಯಲ್ಲಿ ಮತ್ತು ವಿಭಿನ್ನ ಶೈಲಿಯಲ್ಲಿ ಜನಗಳಿಗೆ ಬಿಗ್ ಬಾಸ್ ಅನ್ನ ಪರಿಚಯ ಮಾಡಿಕೊಂಡು ಬರುತ್ತಿದೆ. ಬಿಗ್ ಬಾಸ್ ನಲ್ಲಿ ವಿಭಿನ್ನ ಕ್ಯಾರೆಕ್ಟರ್ ಗಳಿರ್ತಾವೆ, ಬಿಗ್ ಬಾಸ್ ನಲ್ಲಿ ವಿಭಿನ್ನವಾದಂತಹ ವ್ಯಕ್ತಿಗಳಿರ್ತಾರೆ. ಎಲ್ಲಾ ವ್ಯಕ್ತಿಗಳು, ಎಲ್ಲಾ ಮನಸ್ಥಿತಿಗಳು ಒಂದೇ ಮನೆಯಲ್ಲಿ ವಾಸಿಸುತ್ತಿರುತ್ತವೆ. ಕೊನೆಗೆ ಯಾರು ತನ್ನ ವ್ಯಕ್ತಿ ಮತ್ತು ವ್ಯಕ್ತಿತ್ವದ ಆಟವನ್ನಾಡ್ತಾನೆ ಅವನು ಗೆಲ್ತಾನೆ. ಸ್ನೇಹಿತರೆ, ಇಂತಹ ಬಿಗ್ ಬಾಸ್ ಬಗ್ಗೆ ಸಹಜವಾಗಿ ಎಲ್ಲರಿಗೂ ಸಹಿತ ಆಸಕ್ತಿ ಇರುತ್ತದೆ. ಇದು ಯಾವಾಗ ಪ್ರಾರಂಭವಾಗುತ್ತದೆ ಎಂಬ ಅಭಿಲಾಷೆ ಮತ್ತು ನಿರೀಕ್ಷೆ ಇರುತ್ತದೆ. ನನ್ನ ಒಬ್ಬ ಸಬ್ಸ್ಕ್ರೈಬರ್ ಒಂದು ಕಮೆಂಟ್ ಮಾಡಿದ್ರು, ಯಾವಾಗ ಸ್ಟಾರ್ಟ್ ಆಗುತ್ತೆ ಡೇಟ್ ಹೇಳಿ ಸರ್ ಅಂತ. ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋ ಮಾಡಿದ್ದೇನೆ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಪ್ರಾರಂಭ ಯಾವಾಗ ಆಗುತ್ತೆ ಅಂತ ಹೇಳ್ಬಹುದು. ಆದ್ರೆ Bigg Boss team Bigg Boss ಅನ್ನ ಯಾವಾಗ ನಡೆಸ್ತೀವಿ ಮತ್ತು ಯಾವ ಡೇಟ್ಗೆ ನಡೆಸ್ತೀವಿ ಅಂತ ಅಫಿಷಿಯಲ್ ಆಗಿ ಯಾವಾಗ ಅನೌನ್ಸ್ ಮಾಡ್ತಾರೆ ಅದುವೇ ನಿಜ. ಸ್ನೇಹಿತರೆ, ನಾವು ಇಲ್ಲಿ ನಿಮ್ಗೆ ಒಂದು ಮಾತ್ರ ಹೇಳ್ಬಹುದು, ಬಿಗ್ ಬಾಸ್ ಯಾವ ಮಂತ್ ನಲ್ಲಿ ಪ್ರಾರಂಭವಾಗುತ್ತೆ, ಇಲ್ಲ ಯಾವ ವೀಕ್ ನಲ್ಲಿ ಪ್ರಾರಂಭವಾಗುತ್ತೆ ಅಂತ ಹೇಳ್ಬಹುದು. ಸದ್ಯಕ್ಕೆ ಇವಾಗ ಮಾಹಿತಿಗಳು ಬರುತ್ತಿರುವ ಪ್ರಕಾರ ಆಗಸ್ಟ್ ನ ಕೊನೆಯ ವೀಕ್ ನಲ್ಲಿ ಅಥವಾ ಸೆಪ್ಟೆಂಬರಿನ ಮೊದಲ ವೀಕ್ ನಲ್ಲಿ. ಸ್ನೇಹಿತರೆ, ಈ ಅಂತರ ಏನಿದೆಯಲ್ಲ, ಆಗಸ್ಟ್ ನ ಕೊನೆಯ ವೀಕ್ ಮತ್ತು ಸೆಪ್ಟೆಂಬರ್ ನ ಮೊದಲ ವೀಕ್ ನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಪ್ರಾರಂಭವಾಗುತ್ತದೆ. ಇಲ್ಲಿ ಸೆಪ್ಟೆಂಬರ್ ನ ಮೊದಲ ವೀಕ್ ನಲ್ಲಿ ಯಾವುದಾದ್ರೂ ಒಂದು ಡೇಟ್ ಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ಪ್ರಾರಂಭ ಮಾಡ್ತಾರೆ. ಇಲ್ಲ ಅಂತಂದ್ರೆ ಆಗಸ್ಟ್ ನ ಕೊನೆಯ ವೀಕ್ ನಲ್ಲಿ ಯಾವುದಾದ್ರೂ ಒಂದು ಡೇಟ್ ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿ ಅಲ್ಲಿ ಬಿಗ್ ಬಾಸ್ ಅನ್ನ ನಾವು ಯಾವಾಗ ಪ್ರಾರಂಭ ಮಾಡ್ತೀವಿ ಅಂತ ಹೇಳುವಂತಹ ಸಾಧ್ಯತೆಗಳೆಲ್ಲ ಇವೆ. ಸ್ನೇಹಿತರೆ, ಈ ಮಂತ್ ಏನಾದ್ರೂ ಕಳೀತಾ ಅಂತಂದ್ರೆ ನೆಕ್ಸ್ಟ್ ಮಂತ್ ಅಲ್ಲಿ ಬಿಗ್ ಬಾಸ್ ಯಾವಾಗ ಪ್ರಾರಂಭವಾಗುತ್ತೆ ಮತ್ತು ಯಾವ ಡೇಟ್ಗೆ ಪ್ರಾರಂಭವಾಗುತ್ತೆ ಅನ್ನೋದನ್ನ ಈ ಸರ್ತಿ ಬಿಗ್ ಬಾಸ್ ಟೀಮ್ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡುವ ಸಾಧ್ಯತೆಗಳೆಲ್ಲ ಇವೆ. ಆ ತರ ಏನಾದ್ರೂ ಅಪ್ಡೇಟ್ ಬಂದ್ರೆ ನಿಮ್ಗೆ ನೇರವಾಗಿ ತಲುಪಿಸ್ತೀನಿ ಅಂತ ಹೇಳುತ್ತಾ, ಒಂದು ಮಾತ್ರ ನೆನಪಿಟ್ಕೊಂಡ್ಬಿಡಿ, ಆಗಸ್ಟ್ ನ ಕೊನೆಯ ವೀಕ್ ನಲ್ಲಿ ಇಲ್ಲ ಅಂತಂದ್ರೆ ಸೆಪ್ಟೆಂಬರ್ ನ ಮೊದಲ ವೀಕ್ ನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಪ್ರಾರಂಭವಾಗುವ ಸಾಧ್ಯತೆಗಳೆಲ್ಲ ಇವೆ. ನೀವು ಇನ್ಯಾವುದೇ ಯೂಟ್ಯೂಬರ್ಸ್ ಗಳ ವಿಡಿಯೋ ನೋಡಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಏಕೆಂತಂದ್ರೆ ಅವ್ರು ಏನ್ ಇದನ್ನ ಹೇಳ್ತಾರಲ್ಲ ಗೊತ್ತಿಲ್ಲ, ನಾನು ಮಾತ್ರ ನಿಮ್ಗೆ ಸ್ಪಷ್ಟವಾಗಿ ಹೇಳೋಕೆ ಇಷ್ಟಪಡ್ತೀನಿ ಅಂತ ಹೇಳುತ್ತಾ, ಮುಂದಿನ ವಿಡಿಯೋ ನೀವು ಏನ್ ಕಮೆಂಟ್ ಮಾಡ್ತಿರಲ್ಲ ಅದರ ಬಗ್ಗೆ ಇರುತ್ತೆ ಅಂತ ಹೇಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಶಿವಂ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.